ಹಂಗೆ
ನಮ್ಮ ಹರ್ಷ ಅಂತೂ ನಾನು ತಲಪಕಟ್ಟಿ ತಿನ್ನಲೇಬೇಕು, ತಲಪಟ್ಟಿ ಏನೋ ತಲಕಪಟ್ಟಿ
ತಲಪ ಕಟ್ಟಿ
ತಲಪಕಟ್ಟಿ ತಿನ್ನಲೇಬೇಕು ತಿನ್ನಲೇಬೇಕು ಅಂತ ಇದ್ದ.
ತಲಕಾಯಿ ಪಟ್ಟಿ.
ತಲಕಾಯಿ ಪಟ್ಟಿ
ತಿನ್ನೋ ಮುಂಚೆ ಹೊಟ್ಟೆ ಖಾಲಿ, ತಿಂದ ಮೇಲೆ ಜೇಬ್ ಖಾಲಿ.
ಜೇಬ್ ಖಾಲಿ.
ಒಂದು ತಾಯಿ ಆ ಸಾಂಗ್ ಹಾಕ್ಬೇಕು
ಆ ಸಾಂಗ್ ಹಾಕ್ಬೇಕು ನೀವು. ಹರ್ಷ ಫುಲ್ ಫ್ರಸ್ಟ್ರೇಟ್ ಆಗ್ಬಿಟ್ಟಿದ್ದ.
ಬರ್ಬೇಕು ಬಂದು.
ಡೈಲಿ ಎರಡೆರಡು ಆಕ್ಸಿಡೆಂಟು, ಡೈಲಿ ಮೂರ್ ಮೂರು ಆಕ್ಸಿಡೆಂಟ್ ಅಲ್ಲಿ.
ಹಂಗಾಗಲ್ಲ, ಏನೋ ಕೊಡಬೇಕು.
ಓಕೆ, ಸೊ ಈಗ ಸೇಲಮು, ಆಮೇಲೆ ನಮಕ್ಕಲ್ಲ ನಾಮಕಲ್ಲ ಏನೋ ಇದೆ, ಸರಿಗೆ ಪ್ರೊನೌನ್ಸಿಯೇಷನ್ ಬರ್ತಾ ಇಲ್ಲ, ಅದೆಲ್ಲ ದಾಟಿ ಬಂದಿದ್ದೀವಿ. ಇನ್ನು ದಿಂಡುಗಲ್ಗೆ 120 ಕಿಲೋಮೀಟ್ರ್ ಇದೆ, ಕರೂರ್ಗೆ 50 ಇದೆ. ಸೊ 100 ಕಿಲೋಮೀಟ್ರ್ ಕರೆಕ್ಟಾಗಿ ಸ್ಟ್ರೆಚ್ ಬಂದಿದ್ದೀವಿ. ಇನ್ನೊಂದು 50 ಕಿಲೋಮೀಟ್ರಿಗೆ ಎಲ್ಲಾದರೂ ಒಂದು ಸ್ಟಾಪ್ ಹಾಕಿ ಒಂದು 15 ನಿಮಿಷ ರೆಸ್ಟ್ ತೊಗೊಂಡು ಮತ್ತೆ ಇನ್ನೊಂದು 150 ಕಿಲೋಮೀಟ್ರು ಕಂಟಿನ್ಯೂಸ್ ಆಗಿ ಟ್ರಾವೆಲ್ ಮಾಡಬೇಕು. ಆವಾಗ ಸ್ವಲ್ಪ ಬೇಗ ಕವರ್ ಮಾಡ್ಬೋದು. ಕರೂರಿನ 45 ಕಿಲೋಮೀಟ್ರ್ ಇದೆ. ರೋಡ್ ಮಾತಾಡೋಂಗಿಲ್ಲ, ಆರಾಮಾಗಿದೆ. ಬಟ್ ಏನಂತಂದರೆ ಬಿಸಿಲು ಜಾಸ್ತಿ, ಬಿಸಿಲು ಮತ್ತು ಗಾಳಿ. ಒಂದು ಆಷಾಢದ ಗಾಳಿ, ಇನ್ನೊಂದು ಮಾನ್ಸೂನುಗೆ ಎಕ್ಸಾಕ್ಟ್ ಆಪೋಸಿಟ್ ಇದು. <laughs> ಸೆಕೆ ಫುಲ್ಲು. ಪರವಾಗಿಲ್ಲ. ಬಟ್ ಲಾಸ್ಟ್ ಟೈಮ್ ನಾವು ಒಂದು 2 ವರ್ಷದ ಮುಂಚೆ ಬಂದಿದ್ನಲ್ಲ, ಅದರಷ್ಟು ಬಿಸಿಲಿಲ್ಲ. ಅವಾಗೆಲ್ಲ ನಾನು ಆಲ್ಮೋಸ್ಟ್ 38-40ವರೆಗೂ ನೋಡಿದ್ದೀನಿ ಇಲ್ಲಿ ಹೀಟು. ಅವಾಗ 50 ಕಿಲೋಮೀಟ್ರ್ ಓಡ್ಸೋಕ್ಕಾಗ್ತಾರಲ್ಲ, ಅಷ್ಟು ಬಿಸಿ ಇತ್ತು. ಈಗ ಪರವಾಗಿಲ್ಲ, ಒಂದು 32 ಏನೋ ಇರ್ಬೋದೇನೋ, 30-32 ಇರ್ಬೋದು, ಗೊತ್ತಿಲ್ಲ, ಸರಿಗೆ ನೋಡಲಿಲ್ಲ ನನ್ನ ವೆದರು. ಬಟ್ ಅದೇ ರೇಂಜಲ್ಲೇ ಬಿಸಿಲಿದೆ. ಸದ್ಯಕ್ಕೆ ನಿಧಾನಕ್ಕೆ ಒಂದು 150 ಕಿಲೋಮೀಟ್ರ್ ಕವರ್ ಮಾಡ್ತಾಯಿದ್ದೀವಿ. ಈಗ 100 ಆಗಿದೆ. ಮಧುರೆ 184 ಇದೆ. ಪೆಟ್ರೋಲ್ ಬೇರೆ ಖಾಲಿ. ಇಲ್ಲಿ 100, ಇಲ್ಲೂ ಸೇಮ್ karnataka ದಷ್ಟೇ ಪೆಟ್ರೋಲ್ ಪ್ರೈಸು 102 ರೂಪಾಯಿ 90 ಪೈಸನೋ 80 ಪೈಸನೋ ಇದೆ, ಸರಿಗೆ ನೋಡಲಿಲ್ಲ. ಬಟ್ 102 80 90 ಪೈಸೆ ಇದೆ. ಗಾಡಿ ಬೇರೆ ಸ್ವಲ್ಪ ಕೈ ಕೊಡ್ತಾ ಇದೆ, ಯಾಕಂದರೆ ಥ್ರಾಟಲ್ ಬಾಡಿ ಕ್ಲೀನ್ ಮಾಡಿಸಿಲ್ವಲ್ಲ ನೋಡಿ, ಅದು ಸರಿಗೆ ಫುಲ್ ಪುಲ್ ಕೊಡ್ತಾ ಇಲ್ಲ ನೋಡಿ ಹಿಂಗೆ. ಸೊ ಸಡನ್ ಎಕ್ಸಲರೇಷನ್ ಇಲ್ಲ. ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ಒಂದು 90-100 ಬರ್ತಾ ಇದ್ದೀನಿ. ಬೆಳಗ್ಗೆ ಕರೆಕ್ಟಾಗಿತ್ತು, ಈಗ ಬರ್ತಾ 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 ಸ್ವಲ್ಪ ಜಾಸ್ತಿ ಆಗ್ತಾಯಿದೆ. ರಿಟರ್ನ್ ಬರೋವರೆಗೂ ಚೆನ್ನಾಗಿದ್ರೆ ಸಾಕು, ಆಮೇಲೆ ಬೇಕಾದ್ರೆ ರೆಡಿ ಮಾಡಿಸ್ಕೋಬೋದು. ಸದ್ಯಕ್ಕೆ ವಿಂಡ್ ನಾಯ್ಸ್ ಜಾಸ್ತಿ ಇದೆ, ಯಾಕಂದರೆ ಗಾಡಿದೊಂದು ಇದು ಬೇರೆ ಮತ್ತು ಗಾಳಿ ಬೇರೆ ಜೋರಾಗಿ ಬೀಸ್ತಾ ಇದೆ. ಸೊ ಆಮೇಲೆ ಬ್ರೇಕಲ್ಲಿ ಸಿಗ್ತೀನಿ ತಡಿ, ಬ್ರೇಕಲ್ಲಿ ನೆಕ್ಸ್ಟ್ ಅಪ್ಡೇಟ್ ಕೊಡ್ತೀನಿ ನಿಮಗೆ. <laughs>
ರೆಕಾರ್ಡೇ ಆಗಿಲ್ಲ.
ಬರ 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 ಬರ.
ಬರ್ರ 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 ಜಿಂಗಲ್ ಲಕ್ಕ ಲಕ್ಕ ಲಕ್ಕ. ಹೆಂಗಿದೆ ಮಗ ನಿದ್ದೆ?
ಹೆಂಗೆ ಮಾನ್ಸೂನ್ಗೆ ಆಪೋಸಿಟ್ ಇಲ್ಲ ವೆದರು ಹೆವಿ. ಓಕೆ, ಸೊ ನಾನು ಕಂಟಿನ್ಯೂಸ್ ಸ್ಟ್ರೆಚ್ ಬಂದ್ಬಿಟ್ಟೆ. ಅವ್ರೊಂದು ಸ್ವಲ್ಪ ಅಲ್ಲಿ ಒಂದು 10 ನಿಮಿಷ ನಿಲ್ಸ್ಕೊಂಬಂದ್ರಂತೆ. ಸೊ ಈಗ ಬಂದರು. ನಾನು ಒಳ್ಳೆ ಒಂದು ಲಿಮ್ಕಾ ಕುಡಿದ್ಬಿಟ್ಟು ಈಗ ಅವರು ಅಲ್ಲೇ ನಿಲ್ಲಿಸ್ತಾಯಿದ್ರು. ಬಟ್ ನಾನು ಒಂದೇ ಸರಿ ಊಟಕ್ಕೆ ಹೋಗ್ಬಿಡೋಣ, ಸುಮ್ಮನೆ ಟೈಮ್ ಯಾಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ನೆಕ್ಸ್ಟ್ ಎಲ್ಲನ ಒಂದು ಹೋಟ್ಲಲ್ಲಿ ಊಟಕ್ಕೆ ನಿಲ್ಲಿಸಿ ಊಟ ಮಾಡಬೇಕು. ಸೊ ನಾನು ನೋಡ್ತೀನಿ, ಊಟ ಆಗಿಲ್ಲ ಅಂದರೆ ಲೈಟಾಗಿ ಏನಾದರೂ ತೊಗೊತೀನಿ ಅಷ್ಟೇ, ಜಾಸ್ತಿ ಬೇಡ. ನಿದ್ದೇನು ಬರ್ತಾಯಿಲ್ಲ, ಆದರೂ ಬಿಸಿಲಿದೆಯಲ್ಲ. ಸೊ ಗಣಿನು ಮತ್ತು ಮೋಹನು ಇಬ್ಬರು ಶಿಫ್ಟ್ ಮಾಡ್ಕೊಂಡಿದ್ದಾರೆ ಗಾಡಿ. ನಾನು ಆ್ಯಕ್ಚುಲಿ ಗಣಿ ಗಾಡಿ ತೊಗೋಬೇಕಾಗಿತ್ತು, ಬಟ್ ಈ ಗಾಡಿ ಸ್ವಲ್ಪ ಜರ್ಕ್ ಹೊಡಿತಾ ಇದೆ, ತುಂಬ ಬಿಟ್ಟು ಬಿಟ್ಟು ಇದು ಮಾಡ್ತಾ ಇದೆ. ಅದೇ ಥ್ರಾಟಲ್ ಬಾಡಿ ಹೇಳಿದ್ನಲ್ಲ, ಕ್ಲೀನ್ ಮಾಡಿಸಿದ್ರೆ ಚೆನ್ನಾಗಿರ್ತಾಯಿತ್ತು. ಸೊ ನಿನ್ನೆ 9 ಗಂಟೆಗೆ ಹೋಗ್ಬಿಟ್ಟಿದ್ರೆ ಕ್ಲೀನ್ ಆಗಿಬಿಟ್ಟಿರೋದು. ಇರಲಿ ಪರವಾಗಿಲ್ಲ, ಅದಕ್ಕೆ ನಿಧಾನಕ್ಕೆ ಹೋಗ್ತಾ ಇದ್ದೀನಿ ನಾನು ಪಾಡಿಗೆ ನಾನು. ನೋಡೋಣ, ಆದರೆ ಇಸ್ಕೋತೀನಿ ಗಣಿ ಗಾಡಿ ಮಧುರೈ ಆದಮೇಲೆ. ಈಗ ಸದ್ಯಕ್ಕೆ ದಿಂಡಿಗಲ್ ನೆಕ್ಸ್ಟ್ ಸ್ಟಾಪು, ಅಲ್ಲಿಂದ ಮಧುರೈ, ಮಧುರೈಯಿಂದ ಡೈರೆಕ್ಟ್ rameshwaram. ಸೊ ಈಗೆಲ್ಲ ಊಟಕ್ಕೆ ಹಾಕ್ಬೇಕು. ಓಕೆ, ಸೊ ಈಗ ಸದ್ಯಕ್ಕೆ ದಿಂಡಿಗಲ್ಗೆ ಬಂದಿದ್ದೀವಿ. ಸೊ ದಿಂಡಿಗಲ್ಗೆ ಬಂದು dindigulthalappakatti ತಿನ್ನಬೇಕು ಅಂತ ನಮ್ಮ ಹರ್ಷ ಪಟ್ಟಿ ಹಿಡಿದು ಬಿಟ್ಟಿದ್ದಾರೆ. <laughs> ಸೊ ಅದಕ್ಕೆ ಇವಾಗ dindigulthalappakatti ಒರಿಜಿನಲ್ ಅಲ್ಲ ಅನ್ಕೊತೀನಿ, ಬಟ್ ಇಲ್ಲೇ ಮೇನ್ ರೋಡಲ್ಲೇ, ಅಂದರೆ ಸರ್ವಿಸ್ ರೋಡಲ್ಲೇ ಒಂದಿದೆ. ಸೊ ಅಲ್ಲೇ ಹೋಗಿ ತಿನ್ಕೊಂಡು ಹೋಗೋಣ ಅಂತ ಈಗ ಹೋಗ್ತಾ ಇದ್ದೀವಿ. ಒರಿಜಿನಲ್ ಯಾವುದು ಅಂತ ಗೊತ್ತಿಲ್ಲ ನಮಗೆ, ಮೋಸ್ಟ್ಲಿ ಇನ್ನೂ ಇನ್ನರ್ ಹೋಗ್ಬೇಕು, ಒಳಗಡೆ ಹೋದರೆ ಒರಿಜಿನಲ್ ಸಿಗುತ್ತೆ. ಈಗ ಸದ್ಯಕ್ಕೆ ಈ ಸರ್ವಿಸ್ ರೋಡ್ ಇದೆಯಲ್ಲ, ಇದೇ ರೋಡಲ್ಲೇ ಒಂದಿದೆ dindigulthalappakatti ಅಂತ. ಅದು ತಿನ್ಕೊಂಡು ಹಂಗೆ ಮೇನ್ ರೋಡ್ಗೆ ಜಾಯ್ನ್ ಆಗಿ ಮಧುರೈ ಇಲ್ಲಿಂದ ಒಂದು 70 ಕಿಲೋಮೀಟ್ರ್ ಇದೆ. ಸೊ ಮಧುರೈಗಿಂದ rameshwaram ಟೋಟಲ್ ಒಂದು 200 ಚಿಲ್ಲರೆ ಕಿಲೋಮೀಟ್ರ್ ಇದೆ, ಇನ್ನು 230 ಆ ಥರ ಇದೆ. ಸೊ ಸಂಜೆ ಅಷ್ಟೊತ್ತಿಗೆ ರೀಚ್ ಆಗಬೇಕು. ಸೊ ಬೇಗ ಊಟ ಮಾಡ್ಕೊಂಡು ಹೋಗೋಣ ಅಂತ ಈಗ ಡೈವರ್ಷನ್ ತೊಗೊಂಡಿದ್ದೀವಿ. ಸೊ ಇಲ್ಲೇ ಬಂದಿದ್ದೀವಿ, ಮೋಸ್ಟ್ಲಿ ಇದೇ ಇರಬೇಕು ಒರಿಜಿನಲ್ಲು, ಇದೇನಾ? ಓಕೆ, ಸೊ ಒರಿಜಿನಲ್ಗೆ ಬಂದಿದ್ದೀವಿ ಅನ್ಕೋತೀನಿ. ಸಿನ್ಸ್ 1957 ಅಂತ ಇದೆ. ಇದು ಬ್ರ್ಯಾಂಚ್ ಆಫೀಸಾ ಅಥವಾ ಒರಿಜಿನಲ್ಲ ಗೊತ್ತಿಲ್ಲ.
ಎಷ್ಟು ಎರಡು ಸಿಕ್ತು.
ನೋಡಪ್ಪ, ಒರಿಜಿನಲ್ಲೇ ಬಂದ.
ಯಾಕೋ ಆ ಕಡೆ ಹಂಗೆ
ನಮ್ಮ ಹರ್ಷ ಅಂತೂ ನಾನು ತಲಪ ಕಟ್ಟಿ ತಿನ್ನಲೇಬೇಕು, ತಲಪಟ್ಟಿ ಏನೋ ತಲಕಪಟ್ಟಿ
ತಳಪ ಕಟ್ಟಿ.
ತಲಪ ಕಟ್ಟಿ ತಿನ್ನಲೇಬೇಕು ತಿನ್ನಲೇಬೇಕು ಅಂತ ಇದ್ದ.
ತಲಕಾಯಿ ಪಟ್ಟಿ.
ತಲಕಾಯಿ ಪಟ್ಟಿ.
ನಾವು 400 ಬಂದಿರೋದು ಇದು ತಿನ್ನಕ್ಕೆ ತಾನೆ.
ಹಾಂ
ನಾವು 400 ಕಿಲೋಮೀಟರ್ ಬೆಂಗಳೂರಿಂದ ಬಂದಿರೋದು ಈ ಬಿರಿಯಾನಿ ತಿನ್ನಕ್ಕೆ ತಾನೆ.
ಅಲ್ವಾ?
100% ಅಷ್ಟೇ.
ಅದೇ ತಮ್ಮನೆಲ್ಲ ಸೂಪರ್. ಹಾಂ, ಮುಂದೆ ಹಿಂದೆ ಹಾಕ್ಲಾ ಸ್ವಲ್ಪ? ಓಕೆ, ಸೊ ಬನ್ನಿ ಒಳಗಡೆ ಹೋಗಿ ಕೂತ್ಕೊಂಡು ಆರಾಮಾಗಿ ತಿನ್ನೋಣ. ಸೊ ನಮ್ಮ ಹರ್ಷಂದ ಟ್ರೀಟು ಬಿರಿಯಾನಿದು ಇವತ್ತು.
ಇದು ದಿಂಡಿಗಲ್ ತಲಕಾಪಟ್ಟಿನ ತಲ್ಪಾಪಟ್ಟಿನ?
ತಲಪಕಟ್ಟಿ, ತಲಕಾಪಟ್ಟಿ, ತಲಕಾಪಟ್ಟಿ ಅದು ತೆಲುಗು ಆಗೋಯ್ತದು.
ಅವತ್ತು ಪಕ್ಕ ಸ್ಪೆಂಡ್ ಆಗೇ ಆಗುತ್ತೆ.
ಓಕೆ, ಸೊ ಈಗ dindigulthalappakatti, ಅದು ಬಾಯಿಗೆ ಬರ್ತಾ ಬರಲ್ಲ, ಅದಕ್ಕೆ ನೋಡ್ಕೊಂಡು ಹೇಳ್ತಾ ಇದ್ವಿ ತಲಪಕಟ್ಟಿ. ಸೊ ಮೋಸ್ಟ್ಲಿ ಇದೇ ಒರಿಜಿನಲ್ ಅನ್ಸುತ್ತೆ.
ಒರಿಜಿನಲ್ ಇದೆ ಬ್ರೋ.
ಇದೇನಾ? ಇದೇ ಒರಿಜಿನಲ್. ಸೊ ಬಂದಿದ್ದೀವಿ.
ಗಣೇಶ್ ಹೇಳೋಣ ಮನೇಲಿ ಕೂತ್ಕೊಂಡು ಏನ್ ರಾಂಗ್ ಮಾಡ್ತಾ ಇದೀರಾ?
ಸೊ
ಬಂಡ್ರೋ ಇಲ್ಲಿ ಬಿರಿಯಾನಿ ತಿನ್ನೋಣ, ಬಂಡ್ರೋ ಬನ್ನಿ ಸರ್.
ಅಂತೂ ಇಂತೂ ಹರ್ಷ ಅವಾಗಿಂದ ತಲಪಕಟ್ಟಿ ತಲಪಕಟ್ಟಿ ಅಂತ ಇದ್ದ ಅಂತ ಇದ್ದ ಕೊನೆಗೆ ಅದೇ ಸಿಕ್ತು.
ಬಿರಿಯಾನಿ ಬ್ರೋ, ಬಿರಿಯಾನಿ ಬಿಡಿ. ಸದ್ಯಕ್ಕೆ ಸಿಟಿ ಒಳಗಡೆ ಹೋಗೋ ಇರ್ಲಿಲ್ಲ.
ಹಾ ಕರೆಕ್ಟ್. ಮೇನು ಸಿಟಿ ಒಳಗಡೆ ಹೋಗೋ ತರ ಇಲ್ಲ. ದಿಂಡುಗಲ್ ಎಂಟರ್ ಆಗ್ತಿದ್ದಂಗೆನೆ ಸರ್ವಿಸ್ ರೋಡ್ ಸಿಗುತ್ತೆ. ಸರ್ವಿಸ್ ರೋಡ್ ಅಲ್ಲಿ ಎಂಟರ್ ಆಗ್ಬಿಟ್ರೆ ಸೀದಾ ಬಂದ್ರೆ ಲೆಫ್ಟ್ ಸೈಡ್ ಒಂದು 800 ಮೀಟರ್ ಬಂದ್ರೆ ಲೆಫ್ಟ್ ಸೈಡ್ಗೆ ಇದೆ.
600 ಮೀಟರ್ಸ್
ತಿನ್ಕೊಂಡು ಹಂಗೆ ಮತ್ತೆ ತಿರ್ಗಾ ನಾವು ಇದು ದಿಂಡುಗಲ್ ಬೈಪಾಸ್ ಹತ್ಬಿಟ್ಟು ಮದುರೈಗೆ ಹೋಗ್ಬೋದು. ಸೊ ಹತ್ರನೇ ಇದೆ.
ಈವ್ನಿಂಗ್ ಸ್ವಲ್ಪ ಬಿಸಿಲು ಕಮ್ಮಿ ಇರುತ್ತೆ.
ಈಗ ಸ್ವಲ್ಪ ಬಿಸಿಲು ಜಾಸ್ತಿ ಇದೆ, ಇಲ್ಲಿ ಅದ್ರೊಳಗಡೆ AC ಕೂತಿರೋದಕ್ಕೆ ಸ್ವಲ್ಪ ತಣ್ಣಗಿದೆ.
ಜೀವ ವಾಪಸ್ ಬಂತು.
ಈಗ ಮಟನ್ ಬಿರಿಯಾನಿ ಆರ್ಡರ್ ಮಾಡಿದ್ದೀವಿ, 4, ಒಂದು ಆಮ್ಲೆಟು, ಒಂದು ತಂದೂರು, ಇಷ್ಟು ಆರ್ಡರ್ ಮಾಡಿದ್ದೀವಿ. ಚೆನ್ನಾಗಿ ತಿಂದ್ಬಿಟ್ಟು ಟೇಸ್ಟ್ ಹೇಳ್ತೀವಿ ಆಮೇಲೆ.
ಇಲ್ಲಿ ಕೊಡಿ, ಇಲ್ಲಿ ಕೊಡಿ.
ಓಕೆ, ಸೊ ಮಟನ್ ಮಾತ್ರ ಸೂಪರ್ ಆಗಿದೆ,
ಇದೇನ್ Golden Throttle ತಿನ್ಬಿಡ ಹಂಗೆ. ಇಲ್ಲಿ ಕೊಡಿ, ಇಲ್ಲಿ ಕೊಡಿ.
ಇಲ್ಲ ಹಂಗಲ್ಲ, ಇಲ್ಲಿ ಕ್ಲಿಪ್ ತೆಗಿಬೇಕು ಫಸ್ಟ್, ರಿಚುವಲ್ಸ್.
ನೀಟಾಗಿ ಬಂದಿದೆ, ಟೇಸ್ಟು ಸಕ್ಕತ್ತಾಗಿದೆ.
ಇದು ಯಾಕೋ ಓರಿ ಬೇಡ ಬಿಡಿ ಹೇಳೋದು.
ಸೊ ಫುಲ್ ರಿವ್ಯೂ ಹೋಗ್ತಾ ಮೋಟೋ ವ್ಲಾಗಿಂಗ್ ಸೆಟಪ್ ಅಲ್ಲಿ ಹೇಳ್ತೀನಿ ಯಾವ ಥರ ಇತ್ತು ಅಂತ. ಓಕೆ, ಸೊ ನಾವು ಬಂದಾಗ ಫುಲ್ಲು ರಶ್ ಇತ್ತು, ಈಗ ಎಲ್ಲ ಖಾಲಿ. ನಾವು ಮಾತ್ರ ಊಟ ಮಾಡಿಕೊಂಡು ಹೊರಟಿದ್ದೀವಿ. ಬನ್ನಿ ಬಿರಿಯಾನಿ ತಿನ್ನಿ. ಸೊ ನಾನು ಕೇಳ್ದಂಗೆ ಇವ್ರದ್ದು ಇದೆ ಒರಿಜಿನಲ್ ಅಂತ, ಇಂಥ ಒರಿಜಿನಲ್. ನಮ್ಮ ಅನ್ಬಾಕ್ಸರ್ನ ಕರ್ಕೊಂಬಂದು ಒಂದು ಕಂಪ್ಲೀಟ್ ಟೂರ್ ವಿಡಿಯೋ ಮಾಡಬೇಕು ಅಲ್ಲ, ಅವ್ರದ್ದಾದ್ರೆ ನೀಟಾಗಿರುತ್ತೆ. ಹಾ,
ತಿನ್ನೋ ಮುಂಚೆ ಹೊಟ್ಟೆ ಖಾಲಿ, ತಿಂದ ಮೇಲೆ ಜೇಬ್ ಖಾಲಿ.
ಜೇಬ್ ಖಾಲಿ. ಓಕೆ, ಸೊ ತಲಪಕಟ್ಟಿ ಬಿರಿಯಾನಿ ತಿಂದು ಒಳ್ಳೆ ಸಖತ್ತು ಟೇಸ್ಟು. ನೀವು ಈ ಕಡೆ ಬಂದರೆ ಮಿಸ್ ಮಾಡಬೇಡಿ, ಇಲ್ಲೇ ಬಂದು ತಿನ್ನಿ. ನೋಡಿ, ಅದು ಹೈವೇ ಆಯಿತಾ, ಅದು ನಿಮಗೆ ಮಧುರೈಗೆ ಹೋಗೋ NH. ಅಲ್ಲಿಂದ ಸ್ವಲ್ಪ ಹಿಂದೆ ಹೋದರೆ ಒಂದು 800 ಮೀಟ್ರಿಂದ ಒಂದು ಸರ್ವಿಸ್ ರೋಡ್ಗೆ ಜಾಗ ಸಿಗುತ್ತೆ. ಬಂದರೆ ಇಲ್ಲೇ ಸಿಗುತ್ತೆ. ಇಲ್ಲಿ ತಿನ್ಕೊಂಡು ಹಂಗೆ ಇಲ್ಲಿಂದ ಮತ್ತೆ ತಿರ್ಗಾ ನೀವು ಮಧುರೈಗೆ ಹೊರಡ್ಬೋದು.
ಮಾಡೋಣ ನಡಿ. ಓಕೆ, ಸೊ ಈಗ ಸೂಪರಾಗಿತ್ತು.
ಚೆನ್ನಾಗಿತ್ತಾ?
ನಿಂದೆಂಗಿತ್ತಪ್ಪ
ಪೀಸ್ ಕ್ವಾಲಿಟಿ ಸೂಪರ್ ಆಗಿತ್ತು, ಮಸ್ತಾಗಿತ್ತು.
ಚಿಕನ್ ತಂದೂರ್?
ಪೀಸ್ ಬಗ್ಗೆನೇ ಮಾತಾಡ್ತಾನೆ,
ಜಾಮೂನ್ ಚೆನ್ನಾಗಿತ್ತು.
ಹಾಂ,
ಯಾವಾಗಲೂ ಪೀಸ್ ಬಗ್ಗೆನೇ ಮಾತಾಡ್ತಾನೆ.
ಹಾಂ, ಇವು ಏನೋ ಜಾಮೂನ್ ಹೆಂಗಿತ್ತು? Jamun ice cream.
Jamun ಚೆನ್ನಾಗಿತ್ತು.
ಓಕೆ, ಸೊ ಈಗ ಮಧುರೈಗೆ ಸೀದಾ, ಮಧುರೈ ಅಲ್ಲ, ಮಧುರೈ ಮೇಲೆ ಇನ್ನು 150 ಕಿಲೋಮೀಟ್ರ್ ಎಲ್ಲೂ ಸ್ಟಾಪ್ ಮಾಡಬಾರ್ದು. 230 ಕಿಲೋಮೀಟ್ರು rameshwaram. ಓಕೆ, ಈಗ ಮಧುರೈ ದಾಟಿ ಮುಂದೆ ಹೋಗ್ತಾ ಇದ್ದೀವಿ. ಸೊ ಇವಾಗ ಮಧುರೈ ಸಿಟಿ ಒಳಗಡೆ ಹೋಗ್ತಾ ಇಲ್ಲ, ಸ್ವಲ್ಪ ಮುಂದೆ ಹೋಗಿ ಒಂದು 5 ಕಿಲೋಮೀಟ್ರ್ ಮುಂದೆ ಹೋಗಿ ಲೆಫ್ಟ್ ತೊಗೊಂಡು ಸ್ಟೇಟ್ ಹೈವೇ ಜಾಯ್ನ್ ಆಗಿ ಮತ್ತೆ ಅಲ್ಲಿಂದ ಹೋಗ್ತೀವಿ. ಸೊ ಈಗ ಕರೆಕ್ಟ್ ಟೈಮು 6:30, ನಾವು ಹೋಗೋಷ್ಟೊತ್ತು 10 ಗಂಟೆ ಆಗ್ಬಿಡುತ್ತೆ ಇವತ್ತು. ಓಕೆ, ಸೊ ಪಂಬನ್ ಬ್ರಿಡ್ಜಿಗೆ ಬಂದ್ವಿ. ಈಗ pambanbridge ಹತ್ತುತ್ತಾ ಇದ್ದೀವಿ. ಲೆಫ್ಟಲ್ಲಿ ನೋಡ್ಬೋದ, ಕಾಣಿಸಲ್ಲ ಈಗ, ಬೆಳಗ್ಗೆ ತೋರಿಸ್ತೀನಿ. ಸೊ ಇದೇ ಪಂಬನ್ ಬ್ರಿಡ್ಜು. ಇದನ್ನು ಇಂದಿರಾ ಗಾಂಧಿ ಬ್ರಿಡ್ಜ್ ಅಂತಲೂ ಕರೀತಾರೆ, ಇಂದಿರಾ ಗಾಂಧಿ ಸೀ ಲಿಂಕ್ ಅಂತ ಏನೋ ಕರೀತಾರೆ ಇದನ್ನು. ನಾಯಿ ಬೇರೆ ಇದೆ. ಓ, ಇದೇನು ರೋಡು ಮಟ್ಟಕ್ಕೆ ಕರೆಕ್ಟಾಗಿ ಹಂಸು ಇಲ್ಲಿ, ಹಂಸು ಹಂಸು ಹಂಸು. ಲಾಸ್ಟ್ ಟೈಮ್ ಅಂತೂ ಬಂದಾಗ ಒಂದ್ಸರಿ ಅಪಾಚಿಲಿ ಬಂದಾಗ ಎಗರಿಸ್ಬಿಟ್ಟಿದ್ರಿ ಹಂಸನ. ನೋಡಿ, ಆ ಕಡೆ ರೈಲ್ವೆ ಟ್ರ್ಯಾಕ್ ಇದೆ, ಅದೇ train 100 years old railway track, ಅದು ಹೊಸದು ಬೇರೆ ಕಟ್ತಾ ಇದ್ದಾರೆ. ಸೊ ಇದು ಮೇನ್ ಬ್ರಿಡ್ಜು. ಸೊ ಇಲ್ಲಿ ಯೂಶ್ವಲಿ ಬೆಳಗ್ಗೆನೇ ಬರಬೇಕು, ಇಲ್ಲಾಂದರೆ ಗಾಡಿಗಳು ಓಡಾಡ್ತಾ ಇರ್ತದೆ. ಇಲ್ಲಿ ಗಾಡಿಗಳು ನಿಲ್ಸೋದಕ್ಕೆ ಬಿಡಲ್ಲ, ತುಂಬ ಕಷ್ಟ. ಈ ನಡುವೆ ಅಂತೂ ಪೊಲೀಸರು ತುಂಬ ಜನ ಇರ್ತಾರೆ, ಸೊ ಕಳಿಸ್ತಾ ಇರ್ತಾರೆ. ನೋಡಿ, ಅಲ್ಲಿ ಒಬ್ಬರು ಮೀನು ಹಿಡಿತಾ ಇದ್ದಾರೆ. ಅಲ್ಲೇ ತುಂಬ ಜನ ಮೀನು ಹಿಡಿತಾ ಇರ್ತಾರೆ ಇಲ್ಲಿ. ನೋಡಿ, ಇಲ್ಲೊಬ್ರು ಹಿಡಿತಾ ಇದ್ದಾರೆ ಮೀನು. ಸೊ ಫ್ರೆಶ್ ಮೀನು, ಗಳ ಹಾಕಿ ಗಳ ಹಾಕಿ ಹಿಡಿತಾರೆ. ಬೆಳಗ್ಗೆ ಇಲ್ಲೇ ನಾಷ್ಟಕ್ಕೆಲ್ಲ ಸಿಗುತ್ತೆ ಫಿಶ್ಶು. ಒಂದು 1.5 ಕಿಲೋಮೀಟ್ರನ್ನ ಇರಬೇಕಪ್ಪ. ನಾನು ಲಾಸ್ಟ್ ಟೈಮ್ ನೋಡಿದ್ದೆ, 1.5 ಕಿಲೋಮೀಟ್ರ್ ಏನಿದೆ, ಹಾಂ ಇರಬೇಕು, 1.5 ಕಿಲೋಮೀಟ್ರ್. ಪರವಾಗಿಲ್ಲ, ರೋಡೆಲ್ಲ ನೀಟಾಗಿ ಮಾಡೋರೆ. ಮುಂಚೆ ಸ್ವಲ್ಪ ಅಲ್ಲೆಲ್ಲ ಹಳ್ಳ ಇತ್ತು ಲಾಸ್ಟ್ ಟೈಮ್ ಬಂದಾಗ. ಇಲ್ಲೊಂದು ಅಂಶ ಇದೆ ಎಂಡಲ್ಲಿ, ಸ್ಟಾರ್ಟಿಂಗಲ್ಲಿ ಒಂದು ಅಂಶ ಇದೆ, ಎಂಡಿಂಗಲ್ಲಿ ಒಂದು ಅಂಶ ಇದೆ. ಗಾಡಿ ಥ್ರಾಟಲ್ ಬಾಡಿ ಕ್ಲೀನ್ ಮಾಡಿಸಿಲ್ಲ, ಎಳೀತೈತೆ ನೋಡಿ. ಸಡನ್ ಆಕ್ಸಿಲರೇಷನ್ ಕೊಟ್ಟರೆ ತೊಗೊತಾ ಇಲ್ಲ ಅದು ಫ್ಯೂಲು. ಓಕೆ, ಸೊ ಈಗ ರೂಮ್ ಹತ್ರ ಹೋಗಿ ರೂಮ್ ಹತ್ರ ಸೆಟ್ಲ್ ಆಗ್ತೀವಿ ಇವತ್ತಿಗೆ. ನಾಳೆ ಮಿಕ್ಕಿದ್ದು ನೋಡ್ಕೊಳೋಣ. ನಾಳೆ ಪ್ಲ್ಯಾನು ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ. ಸೊ ಈಗ ಸದ್ಯಕ್ಕೆ ರೂಮ್ ಹತ್ರ ಹೋಗೋಣ ಬನ್ನಿ. ಓಕೆ, ಸೊ ರೂಮಿಗೆ ಮಣ್ಣಿದೆ ನೋಡಿ, ಅದೇ ರೂಮು. ಬೈಕ್ನ ಅಲ್ಲಿಗೆ ಎತ್ಕೊಂಡು ಹೋಗ್ಬಿಡೋಣ ಅಂತ, ಆರಾಮಾಗಿರುತ್ತೆ.
ಅಮ್ಮ ಹಂಗಾಗಲ್ಲ, ಏನೋ ಕೊಡಬೇಕು. ಏನೋ ಕೊಡ್ಬೇಕು, ಅದನ್ನೇ ಹೇಳ್ತಾ ಇರೋದು ನಾನು. ಇರೋ ಒಂದು ನಿಮಿಷ, ಇಲ್ಲಾಂದರೆ ಟೈರ್ನ ಊತಿಸ್ಬಿಟ್ಟು ತಗೋ ಕಲ್ದ. ಎಂದ ರೂಮ್ ಇಪ್ಪ? ಹಾಂ, ಆ ರೂಮ್ ಅಂತೆ. ಓಕೆ, ಈ ರೂಮು.
ಸೊ ರೂಮಿಗೆ ಬಂದ್ರಿ. ನಮ್ಮ ಗಣಿ ಮತ್ತೆ ಮೋಹನ್ ಇಬ್ರು ಊಟ ತರಕ್ ಹೋಗಿದ್ರು. ಫುಲ್ಲು ಸ್ಯಾಂಡ್ ಇದೆ, ಸೊ ಗಾಡಿಗಳು ಸ್ಟಕ್ ಆಗ್ಬಿಡುತ್ತೆ. ಹಾಂ, ಬಂತು.
Mission successful.
Mission successful.
ಒಳ್ಳೆ ಊಟ ತಂದಿದ್ದೀನಿ, ಖುಷಿ ಆಗ್ಬೇಕು
ಹೌದಾ?
ಕೊತ್ತು ಪರೋಟ, ಬಿರಿಯಾನಿ,
ನೀವು.
ಓ, ಇಲ್ಲೇ ಇಲ್ಲೇ ಇಲ್ಲೇ
ಬೋನ್ಲೆಸ್ ಚಿಕನ್.
ಎಲ್ಲ
ಹಿಮಾಲಯನ್ ಡನ್ಸು ಇಲ್ಲೇ ಆಚೆನೇ ಇಡು, ಇಲ್ಲೇ ತಿನ್ಬಿಡೋಣ ಎಲ್ಲ.
ಹೌದು,
ಜಾಗ ಚೆನ್ನಾಗೈತೆ, ಇಲ್ಲೇ ಕುತ್ಕೊಂಡು ಆರಾಮಾಗಿ ತಿನ್ಬಿಡೋಣ.
ಹುಳಗಳಾಗುತ್ತದ.
ಇರ್ಲಿ ಇಲ್ಲಿ ತಿಂದು ಬೇಗ ಹೋಗಿ ಮಲ್ಕೊಂಬಿಡೋಣ. ನೋಡಿ, 4 ಗಾಡಿ ಇಲ್ಲೇ ನಿಂತಿದೆ. ಈಗ ಮೋಹನು
ಫುಲ್ಲು ಧೂಳು, ಮಣ್ಣು ಮಣ್ಣು.
ಫುಲ್ ಸ್ಪೋರ್ಟ್ಸ್ ಮ್ಯಾನ್ ಆಗ್ಬಿಟ್ಟಿದೆ ಮೋಹನು, ಜಿಮ್ಮರ್.
ಜಿಮ್ಮರ್ ಜಿಮ್ಮರ್ ಜಿಮ್ಮಿಂಗ್ ಕಟ್ಟ.
ಸೊ ಬಂದು ಎಷ್ಟು ಟಯರ್ಡ್ ಆಗಿತ್ತು ಅಂತಂದ್ರೆ ಕುತ್ಕೊಂಡಿರೋರು ಹಂಗೆ ಕೂತಿದೀವಿ, ಅವ್ನು ಮಲ್ಕೊಂಡಿರೋನು ಹಂಗೆ ಮಲ್ಕೊಂಡು ನೋಡಿ.
ಲಾಕ್ ಮಾಡ್ತಿದ್ರಾ?
ನಾವ್ ಮಾತ್ರ ಬಂದಿದ
ಅದು ನೀಟಾಗಿ AC ಹಾಕೊಂಡು. ನಾವು
ಇವ್ರು ಇದ್ರು ಆರಾಮ ಕೂತವ್ರೆ. ನಾವ್ ಬಂದಿದ
ಹಲೋ ಹಲೋ
ತಕ್ಷಣ ನಮ್ಮನ್ನ ಊಟ ತರೋದಕ್ಕೆ ಕಳ್ಸಿದ್ರು ಗೈಸ್.
ಹಲೋ ಹಲೋ,
ಹೋಗ್ ತಗೊಂಬಂದ್ವಿ ಕಷ್ಟ ಪಟ್ಕೊಂಡು.
ಈಗ ನೀವಿಬ್ರು
ನಾವು ರೂಮ್ ಎಲ್ಲ ಮಾತಾಡಿ ನೀರೆಲ್ಲ ತಂದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಪ್ಪ.
ಈಗ ನೀವಿಬ್ರು ಆಕ್ಚುಲಿ ಏನ್ ಮಾಡ್ಬೇಕು ಗೊತ್ತಾ? ನಂದು ಒಂದು ಫೋಟೋ ಹಾಕ್ಬಿಟ್ಟು ಸ್ಟೋರಿಗೆ ದರ್ಶನ್ ಸಾಂಗ್ ಇದೆ ಗೊತ್ತಾ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅದು, ನಿಂದು ತಾಯಿ, ಆ ಸಾಂಗ್ ಹಾಕ್ಬೇಕು
ಹಾ ಹಾ ಹಾ
ಆ ಸಾಂಗ್ ಹಾಕ್ಬೇಕು ನೀವು.
ನೀವು.
ಹ್ಮ್
Thanks for this ಅಂತ ಹಾಕ್ಬಿಟ್ಟು.
ಊಟ ತಂದ್ಕೊಟ್ಟಿದೀವಿ.
ಇದ್ ಬೇಡವೇನು? ನಾ ಕಾಣೋ ಲೋಕವನ್ನು ಕಾಣೋ. ಓಕೆ, ಸೊ ಇವಾಗ ಊಟ ಮಾಡಿ ಮಲ್ಕೊಂತೀವಿ.
ಲಾಂಗೆಸ್ಟ್ ವ್ಲಾಗ್
ಬೆಳಗ್ಗೆಯಿಂದ ಒಳ್ಳೆ ಟಯರ್ಡ್ ಆಗ್ಬಿಟ್ಟಿದೆ ನೋಡಿ. ಜಾಸ್ತಿ ಟಯರ್ಡ್ ಆಗಿರೋದು ಹರ್ಷ, ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ.
ನಾನು
ನೀನು ನಿದ್ದೆ, ಇವನು ನಿದ್ದೆ ಮಾಡಿಲ್ಲ.
ಯಾರು ಮಾಡಿಲ್ಲ ಬ್ರೋ, ನಾನು ಮಾಡಿಲ್ಲ.
ಒಂದು ನಿಮಿಷ ನಿದ್ದೆ ಮಾಡಿಲ್ಲ. ಇವನ್ ನಿದ್ದೆ ಮಾಡವನೆ, ನಿದ್ದೆ ಮಾಡಿ ಮಲ್ಕೊಂಡಿಲ್ಲ ನೀನು.
ಅಲ್ಲ, ನಾನೊಂದು 2 ಅವರ್ ಮಾಡಿದೆ ಅಷ್ಟೇ.
2 ಅವರ್ ಏನು ಏನ್ ಲೆಕ್ಕ?
2 ಅವರ್ ಮಾಡಿ
ಆಯ್ತು, ಇವಾಗ ರೈಡ್ ಹೆಂಗಿತ್ತು ಹೇಳೋ ಗಣಿ, ಫಸ್ಟ್ ಟೈಮ್ ಬಂದಿರೋದು.
ಸಕ್ಕತ್ತಾಯ್ತು, ಬಟ್ ತುಂಬಾನೇ ಗಾಳಿ ಎಲ್ಲ
ಗಾಳಿ
ಬಿಸಿಲು,
ಹಬೆ ಹೊಡಿತದೆ.
ಹ್ಯೂಮಿಡಿಟಿ.
ಗಾಳಿಕಿನ ಹಬೆ ಜಾಸ್ತಿ, ಅದೊಂದ್ ಕಷ್ಟ.
ಒಟ್ನಲ್ಲಿ ಮಾನ್ಸೂನ್ಗೆ ಫುಲ್ ಆಪೋಸಿಟ್.
ಹಾ,
ನಾನು ಮೋಹನ್ ಅಂತೂ ಫುಲ್ ಚಚ್ಕೊಂಬಂದ್ರಿ ಸ್ಟಾರ್ಟಿಂಗು,
ಸ್ಟಾರ್ಟಿಂಗ್ ಅಲ್ಲಿ ಸರಿಯಾಗಿ ಚೆಚ್ಕೊಂಡ್
ಮಾತ್ರ ಸಖತ್ ಎಂಜಾಯ್ ಮಾಡ್ದ.
ಆಮೇಲೆ ಸೈಲೆಂಟ್ ಆಗ್ಬಿಟ್ರಿ. ಆಮೇಲೆ ಹರ್ಷ ಚಚ್ಚಿದ್ದು ಆ ಗಾಡಿನ.
ಹರ್ಷ ಫುಲ್ ಫ್ರಸ್ಟ್ರೇಟ್ ಆಗ್ಬಿಟ್ಟಿದ್ದ, ಬರ್ಬೇಕು ಇಲ್ಲಿಗೆ.
ಬರ್ಬೇಕು.
ರೂಟ್ ಬರ್ಬೇಕಷ್ಟೇ.
ಹರ್ಷ, ಗಾಡಿ ಸಿಕ್ತು, ಗಾಡಿ ಖಾಲಿ ಸಿಕ್ತಾ ಚುಚ್ತಾ ಇರೋದು. ಆಮೇಲೆ ಆಯ್ತಲ್ಲ ಕೊಡೋ ಅನ್ನೋದು.
ಅಲ್ಲ, ಗಣಿ ನೋಡ್ದ ಲಾಸ್ಟ್ ಅಲ್ಲಿ ಝೀ ಅಂತ ಒಂದ.
ನನಗೆ ಹೆಂಗ್ ಅನ್ಸ್ಬಿಡ್ತು ಗೊತ್ತಾ, ಅದು ಎಲ್ಲಿವರೆಗೂ ಗೊತ್ತಾ, ಕತ್ಲೆ ಹಿಂಗ್ ಹಿಂಗ್ ರೋಡ್ ಇತ್ತಲ್ಲ, ಅವಾಗ್ಲೇ ಫಿಕ್ಸ್ ಆಗ್ಬಿಟ್ಟು ಯಾವ್ದು ಇನ್ನ 80 ಕಿಲೋಮೀಟರ್ ಅಂತ.
ಬಟ್ ರೋಡ್ ಮಾತ್ರ ಅವತ್ತಿಂದ ಇವತ್ತವರೆಗೂ ಹಂಗೇ ಇದೆ, ಸೂಪರ್ ಆಗಿದೆ. ಒಂದು ಕಡೆ ಹಳ್ಳ ಇಲ್ಲ, ಒಂದು ಕಡೆ ಧೂಳಿಲ್ಲ.
ಅದು ಮಾತ್ರ ಚೆನ್ನಾಗಿದೆ.
ಮೇನು ರಿಫ್ಲೆಕ್ಟರ್ಸ್ ಹೆಂಗಿತ್ತಲ್ಲ ರಿಫ್ಲೆಕ್ಟರ್ಸ್
ನಮ್ ಕಡೆ ಒಂದ್ ಕಡೆನೂ ಈ ತರ ಇಲ್ಲ ರೋಡ್.
ಎಲ್ಲ ಕರೆಕ್ಟ್ ಆಗಿದೆ.
ಇಲ್ಲ, ಇದೆ ಇದೆ, ಆಗುಂಬೆ ಕಡೆ ಎಲ್ಲ ಹೋದ್ರೆ ಸಿಗುತ್ತೆ.
ಬಟ್ ಸೀರಿಯಸ್ಲಿ ಅಪ್ರಿಶಿಯೇಟ್ ಮಾಡ್ಬೇಕು, ನೈಟ್ ರೈಡ್ ಮಾಡೋದಕ್ಕೆ ರೋಡ್ಗಳು ತುಂಬಾನೇ ಚೆನ್ನಾಗಿದೆ.
ಹೆಂಗತ್ರ ರಿಫ್ಲೆಕ್ಟರ್ ಮಧ್ಯದಲ್ಲಿ ಎರಡು, ಲೆಫ್ಟ್ ಸೈಡ್ ಒಂದು, ರೈಟ್ ಸೈಡ್ ಒಂದು.
ಆಮೇಲೆ ಅಲ್ಲಿ ಘಾಟ್ಸ್ ಅಲ್ಲೆಲ್ಲ ನೋಡ್ದ, ಎಲ್ಲ ಎಲ್ಲೋ ಕಲರ್ ಪಟ್ಟಿ, ಇನ್ನೊಂದು ತರ.
ಹಾ, ಘಾಟ್ ಅದು ಅದು ಘಾಟ್ ಆಕ್ಚುಲಿ ಮುಂಚೆ ಎಲ್ಲ ಹೆವಿ ಆಕ್ಸಿಡೆಂಟ್ ಆಗ್ತಾ ಇತ್ತು. ಅದಕ್ಕೆ ಈಗ ಏನ್ ಮಾಡಿದ್ದಾರೆ, ಒಂದ್ ನಾಲ್ಕೈದು ಜನ ಅಲ್ಲಿ ಬಿಟ್ಟು ನೀಟಾಗಿ ಲಾರಿಗಳನ್ನೆಲ್ಲ ಲೆಫ್ಟ್ ಅಲ್ಲಿ ಬಿಟ್ಟು ಕಾರ್ಗಳು ಮತ್ತೆ ಬೈಕ್ಗಳನ್ನೆಲ್ಲ ರೈಟ್ ಬಿಡ್ತಾ ಇರ್ತಾರೆ. ಸೊ ಕಂಟ್ರೋಲ್ಡ್ ಆಗಿ ಟ್ರಾಫಿಕ್ ನ ನೀಟಾಗಿ ಬಿಡ್ತಾವ್ರೆ. ಈಗ ಆಕ್ಸಿಡೆಂಟ್ಗಳು ಕಮ್ಮಿ ಆಗಿದೆ. ಮುಂಚೆ ಡೈಲಿ ಎರಡೆರಡು ಆಕ್ಸಿಡೆಂಟ್, ಡೈಲಿ ಮೂರ್ ಮೂರ್ ಆಕ್ಸಿಡೆಂಟ್ ಅಲ್ಲಿ ಹಂಗಾಗ್ತಾ ಇತ್ತು.
ಲಿಂಬೆಹಣ್ಣು ಹೋಗ್ತಾ ಇರೋದು.
ಓಕೆ, ಸೊ ಅಷ್ಟೇ ಇವತ್ತಿಗೆ. ಸೊ ನಾಳೆ ನಾವು ಮತ್ತೆ Dhanushkodi ಗೆ ಹೋಗಿ, ಅಬ್ದುಲ್ ಕಲಾಂ ಅವ್ರ ಮೆಮೋರಿಯಲ್ಗೆ ಹೋಗಿ, ಮತ್ತೆ pambanbridge ಹತ್ರ ಹೋಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ನೈಟ್ ಬಂದು ಮತ್ತೆ ಇಲ್ಲೇ ಸ್ಟೇ ಆಗಿ ನಾಡಿದ್ದು ಹೊರಡ್ತೀವಿ.
ramsethu ನೋಡೋದು.
ಸೊ ನೋಡಿ, ಅದೇ ಕಾಣಿಸ್ತಾ ಇಲ್ಲ ಈಗ, ಬೆಳಿಗ್ಗೆ ತೋರಿಸ್ತೀನಿ. ಅದೇ ಸಮುದ್ರ ಅಲ್ಲಿದೆ ಬೀಚು. ಓಕೆನಾ? ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಎಲ್ಲೇ ಮುಗ್ಸೋಣ. ಇದೇ ತರ kannada motovloggers ಮತ್ತೆ kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.